ಮಮ್ಮಿ ಅಂದ.
ಮಮ್ಮಿ ಅಂದ.
ಮತ್ತೇನು ಬೇಕೋ ಯಪ್ಪ ಅಂದಳು.
ಹೌದು.
ಮಮ್ಮಿ ಮಮ್ಮಿ, ಹೊರಗೆ ಹೊಂಟಿತ್ಲ ಕತ್ತಿ, ಆ ಕತ್ತಿ ಒದರಿದಂಗ ಈ ಕತ್ತಿ ಒದರವಲ್ದ ಮಮ್ಮಿ.
ಹಾ. ಕತ್ತಿ. ಒದರ್ಬೇಕಾಗಿತ್ಲ. I I I I.
ಏ ಸಣ್ಣ ಕತ್ತಿ ಗಪ್ಪಿದೆ. ಅದಕ್ಕೆ
ಹೌದು.
ಒಬ್ಬ DC ಇದ್ದ.
ಹೌದು.
ಕಾಕ, DC ಇದ್ದ.
ಹೌದು. ಹಾ ಹಾ.
20 ವರ್ಷ ಆದ್ರೂ ಅವ ಮಕ್ಕಳಾಗಿದ್ದಿಲ್ಲ.
ಇಲ್ಲ.
20ನೇ ವರ್ಷಕ್ಕೆ ಒಂದ ಒಂದು ಗಂಡ ಮಗ ಹುಟ್ಟಿತು.
ಹೊಡ್ತು.
ಆವಾಗ DC ಹೆಂಡತಿಗೆ ಹೇಳ್ತಾನೆ, ಲೇ ನಂದೊಂದು ಕಂಡೀಷನ್, ನಮಗೆ ದೇವರು ಉಣ್ಲಾಕ ಕಡಿಮೆ ಇಟ್ಟಿಲ್ಲ, ತಿನ್ನಾಕ ಕಡಿಮೆ ಇಟ್ಟಿಲ್ಲ, ಆಟಕ್ಕೆ ಕಡಿಮೆ ಇಟ್ಟಿಲ್ಲ, ಊಟಕ್ಕೆ ಕಡಿಮೆ ಇಟ್ಟಿಲ್ಲ, ಆಸ್ತಿ ಕಡಿಮೆ ಇಟ್ಟಿಲ್ಲ, ನಂದೊಂದು ಮಾತು ನಡೆಸ್ಕೊಡಂದ.
ಏನತ್ರಿ? ಹೌದು. ಇಲ್ಲ. ಅಂದ.
ಏನು ಹೇಳ್ತೀರಿ ಹೇಳ್ರಿ ನಡೆಸ್ಕೊಡ್ತಾನಂದ್ರು.
ಹೌದು.
ಏನಿಲ್ಲ, ನನ್ನ ಮಗ ಅಳು ಶಬ್ದ, ನನ್ನ ಮಗ ಅಳು ಶಬ್ದ ನನ್ನ ಕಿವಿಗೆ ಬೀಳಬಾರ್ದು ಅಂದ್ಕೊಂಡೆ ಹೆಂಡತಿ ಆಯ್ತು ರೀ ನಡೆಸ್ಕೊಡ್ತಾನಂದಳು.
ಆಹಾ. ಹೌದು. ಆಹಾ. ಹೌದು. ಅಂದಳು.
ಅಂತಲೇ ಮಗ ಊಟಕ್ಕೆ ಕೇಳ್ರೆ ಊಟಕ್ಕೆ ಕೊಡೋಕೆ, ಆಟಕ್ಕೆ ಕೇಳ್ರೆ ಆಟಕ್ಕೆ ಕೊಡೋಕೆ, ಏನು ಕೇಳ್ತಾಳ ಅದನ್ನೆಲ್ಲ ಕೊಟ್ಲು.
ಆಹಾ. ಕೊಟ್ಳು.
5ನೇ ವರ್ಷಕ್ಕೆ ಮಗನ ಹೊರಗಡೆ ಕರ್ಕೊಂಡು ಬಂದು ಕಟ್ಟಿ ಮೇಲೆ ಕುತ್ಕೊಂಡು ಊಟ ಮಾಡಿಸ್ಕೊತ ಆಟ ಆಡ್ಸತ್ತಿದ್ಳು.
ಆಹಾ. ಹೌದ್ರಿ.
ಹೆಂಗ ಆಟ ಆಡಿಸ್ತಿದ್ಳು?
ಹೆಂಗ್ರಿ?
ಯಪ್ಪ ಅದು ಗಿಡದಾಗಿಂದ ಗುಬ್ಬಿ, ಯಪ್ಪ ಅದು ಗಿಡದಾಗಿಂದ ಕಾಗಿ.
ಹೌದು. ಅದು ಗುಬ್ಬಿ, ಕಾಗೆ.
ಇಷ್ಟು ಅನ್ನೋದ್ರಾಗ ಮನಿ ಮುಂದೆ ಒಬ್ಬ ಕತ್ತಿ ಹೊಡ್ಕೊಂಡು ಹೊಂಟಿದ್ದ.
ಆಹಾ. ಕತ್ತಿ ಹೊಡ್ಕೊಂಡು ಹೊಂಟಿತ್.
ಕತ್ತಿ ಹೊಡ್ಕೊಂಡು ಹೊಂಟಿದ್ದ.
ಹೌದು.
ಆವಾಗ ಮಗ ಕೇಳ್ತಾನ, ಮಮ್ಮಿ ಮಮ್ಮಿ ಅಲ್ಲಿ ಹೊಂಟೈತ್ಲ್ಯಾ ಅದೇನ?
ಏನತ್ರಿ? ಮಮ್ಮಿ, ಅದೇನಾ?
ಅದು ಕತ್ತಿಯಪ್ಪ ಅಂದಳು.
ಹೌದು.
ಮಮ್ಮಿ ಹಂಗಾದ್ರೆ ಆ ಕತ್ತಿ ನನಗೆ ಆಟ ಆಡಕ್ಕೆ ಬೇಕು.
ಬೇಕಂದ್ರ ಬೇಕು.
ಆವಾಗ ಅವು ಹೇಳ್ತಾಳು, ನೀನು DC ಮಗ ಅದದಿ, ಕತ್ತಿ ಪತ್ತಿ ಆಡಬಾರ್ದು, ಒಳಗೆ ಚಲೋ ಗಾಡಿ ಅದಾವ, ತಗೊಂಡು ಆಟ ಆಡಕ್ಕೆ ಬಾ ಅಂದಳು.
ಏನತ್ರಿ? ಅದದಿ, ಆಡ್ಬಾರ್ದು, ಅದಾವ್, ನಡಿ ಅಂದ್ರ.
ಆವಾಗ ಹೇಳ್ತಾನ, ಮಮ್ಮಿ ನನಗೆ ಒಳಗಿನ ಗಾಡಿ ಬೇಡ, ನನಗೆ ಆಟ ಆಡಕ ಕತ್ತಿ ಬೇಕಂದ್ರೆ ಬೇಕು ಮಮ್ಮಿ ಅಂತೇಳಿ ಮಗ ಉಳ್ಳಾಡಿ ಅಳಲಾಕ ಹತ್ತಿದ.
ಏನತ್ರಿ? ಮಮ್ಮಿ ಬ್ಯಾಡ, ಬೇಕು. ಅಳಾಕ್ ಹೈತ್ದ.
ಉಳ್ಳಾಡಿ ಅಳುವಾಗ DC ಮನೆಗೆ ಬಂದ.
ಹೌದು. ಮನಿಗೆ ಬಂದ,
ಬಂದವನ ಅಳು ಮಗನ ನೋಡಿ ಒಳಗೆ ಹೋಗಿ ಹೆಂಡತಿನ ಕರೆದು ಕಪಾಳಿಗೆ ಒಂದು ಕೊಟ್ಟ.
ಕರೆದು ಕೊಟ್ಟ.
ಯಾಕ್ರಿ ಅಂದಳು.
ಹೌದು.
ಅಲ್ಲ ನಾ ಏನು ಹೇಳಿ ನಿನಗ, ನನ್ನ ಮಗ ಅಳು ಶಬ್ದ ನನ್ನ ಕಿವಿಗೆ ಬೀಳಬಾರ್ದು ಅಂತ ನಿನಗೆ ಹೇಳಿ ನಾನು.
ಏನ್ ಹೇಳಿದ್ರಿ? ಬೀಳಬಾರ್ದು ಹೇಳಿದೆವು.
ನನ್ನ ಮಗ ಅಳ್ಳಾಕತ್ತಾನ ಯಾಕಂದ?
ಯಾಕಂದ?
ಅಲ್ರಿ ನಿಮ್ಮ ಮಗ ಉಣ್ಣಾ ಕೇಳ್ರ ಉಣ್ಣಾ ಕೊಟ್ಟಿನ, ತಿನ್ನಾ ಕೇಳ್ರ ತಿನ್ನಾ ಕೊಟ್ಟಿನ, ಆಟ ಕೇಳ್ರ ಆಟ ಕೊಟ್ಟಿನ, ನಿಮ್ಮ ಮಗ ಕತ್ತಿ ಕೇಳಾಕ್ತಾನ ತಂದು ಕೊಡ್ಲೇನ್ರಿ ಅಂದಳು.
ಆಟ ಕೊಟ್ಟೇನೋ ಅಂದ್ರು.
ಏಯ್ DC ಮಗ ಅದ, ನಾವು ಕತ್ತಿ ಕೇಳೋದಿಲ್ಲ ಅಂದ.
ಕೇಳುದಿಲ್ಲ ಅಂದ.
ಹಂಗಾದ್ರೆ ಹೋಗಿ ನಿಮ್ಮ ಮಗನ ಕೇಳ್ಕೋರಿ ಅಂದ ಕೂಡ್ಲೇನ ಹೋಗಿ ಕೇಳ್ತಾನ DC ಮಗನ, ಪಪ್ಪ ಮಮ್ಮಿ ಪಪ್ಪ ಪಪ್ಪ ಏನು ಬೇಕಪ್ಪ ನಿನಗಂದ.
ಕೇಳ್ಕೋರಿ. ಏನತ್ತ? ಪಪ್ಪ ಮಮ್ಮಿ ಹಾ ಪಪ್ಪ ಹೌದು.
ಪಪ್ಪ ಪಪ್ಪ ಹೊರಗೆ ಹೊಂಟಿತ್ಲ ಕತ್ತಿ, ಆ ಕತ್ತಿ ನನಗೆ ಆಟ ಆಡ್ಲಾಕ ಬೇಕು.
ಹಾ ಕಾತಿ ಬೇಕು.
ಅವಾಗ ಹೇಳ್ತಾನೆ DC ಮಗನ ನಾನು DC ಅದನ್, 40 ಲಕ್ಷ ರೂಪಾಯಿ ಕಾರ್ ಐತಿ, ನೀನು ಊರು ತುಂಬ ತಿರುಗಾಡ್ಸ್ಕೊಂಡು ಬರ್ತಾನೆ, ಕತ್ತಿ ಬೇಡ ಬಾ ಅಂದ.
ಏನತ್ರಿ? ಬಿಸಿದಾನ್ ಐತಿ, ಬಾ ಅಂದ.
ಆದ್ರೂ ಮಗ ಕೇಳಲಿಲ್ಲ.
ಕೇಳಿಲ್ಲ.
ಪಪ್ಪ ನನಗೆ ಆ ಕತ್ತಿ ಆಟ ಆಡ್ಲಕ್ಕ ಬೇಕಂದ್ರೆ ಬೇಕು ಅಂದ ಕೂಡ್ಲೇನ DC ತಲೆ ಕೆರ್ಕೋತ ಮ್ಯಾಗ ಎದ್ದ.
ಪಾಪ ಬೇಕು ಹೇಳ್ತಾನ.
ಹೆಂಡತಿಗೆ ಹೇಳ್ತಾನ, ಲೇ ಮತ್ತೆ ಹೆಂಗೆ ಮಾಡೋದಿನ್ನ?
ಏನತ್ರಿ? ಲೇ ಹೆಂಗ್ ಮಾಡುದು?
ಅವಾಗ ಹೆಂಡತಿ ಹೇಳು, ರೀ ರೀ ಒಂದು ಮಾತು ಹೇಳ್ತನು, ನೀವು ತಪ್ಪು ತಿಳ್ಕೊಬಾರ್ದು.
ಏನತ್ತ? ರೀ ತಪ್ಪು ತಿಳ್ಕೊಬಾರ್ದು.
ಏನು ಹೇಳ್ತಿ ಹೇಳು.
ಹಾ ಹಾ.
ಮಗ ಅಳೋದು ನಿಂದ್ರಿಸಿರ ಸಾಕ, ಏನಿಲ್ರಿ ಒಂದು ಅರ್ಧ ತಾಸು ನೀವ ಕತ್ತಿ ಆಗಿಬಿಡ್ರಿ.
ಸಾಕ್ಲ. ಹಾ. ಕತ್ತೆ ಬಿಡ್ರಿ.
ನೀವು ಒಂದು ಅರ್ಧ ತಾಸು ಕತ್ತಿ ಆಗಿಬಿಟ್ರಿ.
ಹೌದು.
DCಗೆ ಸಿಟ್ಟು ಬಂತು.
ಸೆಟ್ ಬಾತ್.
ಹೇಳ್ತಾ ನಾವು ಏನು ನಾನೇ ಕತ್ತಿ ಆಗಲಿ, ಈ ಜಿಲ್ಲಾದ DC ಅದನ್ಯ, ಇಡೀ ಜಿಲ್ಲಾ ನನ್ನ ಅಂಗೈ ಆಗೈತ್, ನಾವು ಹೋದ್ರ ಸಾಕ ಎಲ್ಲರೂ ನನಗೆ ಎದ್ದು ಸೆಲ್ಯೂಟ್ ಹೊಡಿತಾರೆ, ನನಗ ಕತ್ತಿ ಆಗಂತಿ.
ಏನತ್? ನಾನ ಕತ್ತಲಿ ಅದನ್ಯ. ಹಂಗ ಸೆಲೆಟ್ ಹೊಡಿತಾರ. ಹಾ.
ಅವಾಗ ಹೇಳು, ನೀವು ಕತ್ತಿ ಆಗ್ರಿ ಒಂದು ಮಾತು, ಹೌದಾ?
ಏನತ್ತ? ಹೌದು. ಹೌದು.
ಕತ್ತಿ ಆಗ್ರಿ ಒಂದು ಮಾತು, ಇಲ್ಲ ನಿಮ್ಮ ಮಗಗೆ ಒಂದು ಕತ್ತಿ ತಂದು ಕೊಡ್ರಿ ಒಂದು ಮಾತು ಅಂದ್ಕೊಂಡ್ಲಿ.
ಆಹಾ. ಒಂದು ಮಾತ.
ಆದ್ರೆ ಆಯ್ತಳ, ಹಂಗಾರ ಕತ್ತಿ ಹಾಕನಂದ.
ಅಕ್ಕನಂದ.
ಹಂಗಾರ ಬರ್ರಿ ಬಗ್ರಿ ಅಂದಳು.
ಹೌದು.
ಬಗ್ಗಿ ಮ್ಯಾಡಿ ಆಡ ಕೌದಿ ಹೋಗಿದ್ಳು, ಮೋತಿಗೊಂದು ಮರ ಕಟ್ಲು, ಕೊಳ್ಳಾಗ ಒಂದು ಹಗ್ಗ ಕಟ್ಲು, ಕರ್ಕೊಂಡು ಬರ್ತಾಳು.
ಕೌಂದಿಗಳು. ಕಟ್ರು. ಕಟ್ರು. ಬಂದ.
ಬಂದಕ್ಕೆ ನಮ್ಮ ಮಗಗೆ ಹೇಳ್ತಾಳ, ನಿಮ್ಮ ಅಪ್ಪ ಬಂದು ನೋಡನ್ಲಿಲ್ಲ, ಯಪ್ಪ ಕತ್ತಿ ಬತ್ತಿಲ್ಲಿ ನೋಡಿ ಅಂದಳು.
ಏನಾತ್ರಿ? ಎಲ್ಲ. ಕತ್ತಿ ಬತ್ ನೋಡಿ.
ಅಂದ್ಕೊಳ್ಳೆ ಮಗ ಏನಂತಾನೆ, ಮಮ್ಮಿ ಮಮ್ಮಿ ಆ ಕತ್ತಿಕ್ಕಿಂತ ಇದ ಕತ್ತಿ ಚಲೋ ಐತಿ ಮಮ್ಮಿ
ಏನಂತಾನ್ರಿ? ಮಮ್ಮಿ ಚಲೋ ಐತಲ್ಲ.
ಅಂದ.
ಹೌದು.
ಅಂದ್ಕೊಂಡ್ಲೇನ ಒಂದು ಮಗ ಕತ್ತಿ ಅವನ ಕೈಯಾಗ ಕೊಟ್ಲು.
ಕ್ವಾಟ್ರು.
ಮಗ ಒಂದು ರೌಂಡ್ ಹಿಂಗೆ ತಗೊಂಡು ಹೋಗಿ ಬಂದ,
ಬಂದ.
ಒಂದು ರೌಂಡ್ ಹಿಂಗೆ ತಗೊಂಡು ಹೋಗಿ ಬಂದ.
ಬಂದ.
ಮಮ್ಮಿ ಅಂದ.
ಮಮ್ಮಿ.
ಮತ್ತೇನು ಬೇಕು ಯಪ್ಪ ಅಂದಳು.
ಹೌದು.
ಮಮ್ಮಿ ಮಮ್ಮಿ ಹೊರಗೆ ಹೋಗು ಕತ್ತಿ ಮೇಲೆ ಎರಡು ದೊಡ್ಡ ದೊಡ್ಡ ಗಂಟಿದ್ದು ಮಮ್ಮಿ, ಈ ಕತ್ತಿ ಮೇಲೆ ಗಂಟ ಇಲ್ಲ ಮಮ್ಮಿ ರೀ ಅಂದ್ರಿಕಿ.
ಹಾ. ಗಂಟದ್ದು. ಎಲ್ಲ. ಹೌದು.
ಹೇ ಮಗ ಅಳುದು ನಿಂದಿಸಿರ ಸಾಕು, ಏನು ಹೇಳಬೇಡ, ಟೇಜ್ರ್ಯಾಗ ನನ್ನ ಕೋಟ ಪ್ಯಾಂಟ್ ಅದಾವು ಸುಮ್ಮ ಕಟ್ಟಿ ಮ್ಯಾಗ ಉಗಿ ಅಂದ.
ಸಾಕು ನಮಗ್. ಹೇಳ್ಬ್ಯಾಡ. ಮ್ಯಾಗ ಹೋಗಿ
ಎಲ್ಲ ಕಟ್ಟಿ ಹೋದ್ರು. ಮತ್ತೊಂದು ರೌಂಡ್ ಹೋಗಿ ಬಂದ.
ಹೋಯ್ ಬಂದಳು.
ಮಮ್ಮಿ ಅಂದ.
ಮಮ್ಮಿ ಅಂದ.
ಮತ್ತೇನು ಬೇಕು ಅಂದಳು.
ಹೌದು.
ಮಮ್ಮಿ ಮಮ್ಮಿ ಈ ಕತ್ತಿ ಮೇಲೆ ನಾನು ಕುಂಡಿರ್ಬೇಕ ಮಮ್ಮಿ ಅಂದ ಕೂಡಲೇ ಕುಂಡ್ಸಿಳು.
ನಾನು ಕುಂಡ್ರಬೇಕ ಅಂದ. ಹೌದು.
ಮತ್ತೊಂದು ರೌಂಡ್ ಹೋಗಿ ಬಂದ.
ಹೋಯ್ ಬಂದ್.
ಮತ್ತ ಮಮ್ಮಿ ಅಂದ.
ಮಮ್ಮಿ ಅಂದ.
ಮತ್ತೇನು ಬೇಕು ಯಪ್ಪ ಅಂದಳು.
ಹೌದು.
ಮಮ್ಮಿ ಮಮ್ಮಿ ಈ ಕತ್ತಿ ಮ್ಯಾಲ ನೀನು ಕುಂಡ್ರಬಾರ ಮಮ್ಮಿ.
ಆಹಾ.
ಈಗ ಕೇಳ್ತಾಳು, ಗಂಡನೇ ದೇವರು, ಗಂಡನೇ ಸರ್ವಸ್ವ, ಗಂಡನೇ ಅಂದಳು.
ಹಾ. ಅಂದ್ರು.
ಈಗ ನಾ ನಿನ್ನ ಗಂಡ ಅಲ್ಲ, ಈಗ ನಾ DC ಅಲ್ಲ, ಅರ್ಧ ತಾಸು ಕತ್ತಿಯಾಗೇನಿ ಸುಮ್ಮ ಹತ್ತಿ ಹೋಗಬಾ ಅಂದ.
ಅಲ್ಲ. ಅಲ್ಲ. ಹೋಗ್ಬಾ ಅಂದ.
ಹತ್ತಿಳು.
ಹೌದು.
ಲಾಸ್ಟ್ ಐತ್ರಿ ನನ್ನ ಕತ್ತಿ ರೌಂಡ್, ಹೌದಾ?
ಬಂದಾರ. ಹೌದು.
ಮತ್ತೊಂದು ರೌಂಡ್ ಹಿಂಗ ಹೋಗಿ ಬಂದ.
ಬಂದ.
ಮತ್ತ ಮಮ್ಮಿ ಅಂದ.
ಮಮ್ಮಿ ಅಂದ.
ಮತ್ತೇನು ಬೇಕು ಯಪ್ಪ ಅಂದಳು.
ಹೌದು.
ಮಮ್ಮಿ ಮಮ್ಮಿ ಹೊರಗೆ ಹೊಂಟಿತ್ಲ ಕತ್ತಿ, ಆ ಕತ್ತಿ ಒದರಿದಂಗೆ ಈ ಕತ್ತಿ ಒದರವಲ್ದ ಮಮ್ಮಿ.
ಆ. ಕತ್ತಿ. ಒದರ್ಬೇಕಾಗಿತ್ಲ. I I I I.
ಏ ಸಣ್ಣ ಕತ್ತಿ ಗಪ್ಪಿದ, ಹೌದಾ?
ಹೌದು.
ಒಬ್ಬ ಡಿಶಿನ ಸಹಿತ ಕತ್ತಿ ಮಾಡುವಂಥ ಶಕ್ತಿ ಹೆಣ್ಣು ಮಗಳಿಗೆ ಆಯ್ತು.
ಐತಿ.
ಒಬ್ಬ ಪೀಶಿನ ಸಹಿತ DC ಮಾಡೋ ಶಕ್ತಿ ಹೆಣ್ಣು ಮಗಳಿಗೆ ಆಯ್ತು, ಹೌದಾ?
ಐತಿ. ಹೌದು.
ಹೆಣ್ಣು ಹೊಣ್ಣು ಮಾಯೆ ಹೆಂಡತಿ ಅನ್ನೋದು ಜಗತ್ತಿನ್ಯಾಗ ಶ್ರೇಷ್ಠವಾಗಿರ್ತಕ್ಕಂಥ ವಸ್ತು ಐತಿ.
ಐತಿ.
ಸುಮ್ಮನೆ ಬರೀ ಗಂಡ ಹೆಚ್ಚು ಗಂಡ ಹೆಚ್ಚು ಗಂಡ ಹೆಚ್ಚು ಅನ್ಲಕ್ ಹೋಗಬೇಡ.
ಹೋಗ್ಬ್ಯಾಡ.
ಯಾವ ದಾರಿ ಒಳಗೂ ನಿನ್ನ ಗಂಡ ಹೆಚ್ಚಿಲ್ಲ.
ಇಲ್ಲ ಇಲ್ಲ.
ಒಂದ ಒಂದು ಮಾತು ಹೇಳ್ತಾನೆ ಮಾಸ್ತರ,
ಏನ್ರಿ?
ಗಂಡಿನಕ್ಕಿಂತಲೂ ಹೆಣ್ಣು.
ಹೌದು. ಆಹಾ.